Thank you, thank you. Come, come, welcome to our home.
Welcome.
ಎಲ್ಲ ಮಮ್ಮಿ ಬರ್ತಾವ್ರೆ ಬರ್ತಾವ್ರೆ.
Come on inside. Hello. Come on inside. ಮಾಡಿ.
ಈ ತರ welcome ಇದನ್ ಇದನ್ ಮಾಡೋ ಯಾವ
ಹಾ, ಇಲ್ಲಿ ಏನೇನೋ ಬರ್ದಿಟ್ಟಿದ್ದೀರಲ್ಲ.
ವೆರಿ.
ಹಾಂ.
ಅದೇ ಅದೇನೋ ಸಿಗ್ನೇಚರ್ ಹಾಕ್ಬಿಟ್ಟಂತ ತೆಗಿರಪ್ಪ.
They ಸರಿ, ಚಿಕ್ಕಪ್ಪ ಬರ್ಲಿ ಇರ, ನಮ್ಮನ್ನ ಬಿಟ್ಬಿಟ್ಟು ಹೊರ್ಟೋಗ್ತಾರೆ ಆಮೇಲೆ.
ಅಯ್ಯೋ ಸರಿ, ನಿನ್ನಿಷ್ಟ.
ವೆರಿ.
ಎಸ್, ಕಮಾನ್.
Hi.
ಈಗ ಲಾಕ್ ಓಪನ್ ಆಯ್ತು.
ಹೆಂಗ ಅನ್ಲಾಕ್ ಮಾಡ್ದ?
Light.
Hello friends, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ದುಬೈಲಿದ್ದಂತಹ ದುಬೈಯಿಂದ ಬಂದಂತಹ ನನ್ನ ನನ್ನ ಕೊನೆಯ ತಂಗಿ ಅಂತ ಹೇಳಿದ್ರೆ ಶಾಂಭವಿ ರಾಯ್ ಹಾಗೂ ಅವಳ ಹಸ್ಬೆಂಡ್ ಇಬ್ಬರು ಬಂದಿದ್ದರು. ಜೊತೆಯಲ್ಲಿ ನಮ್ಮ ಅಮ್ಮ ಮತ್ತು ನನ್ನ ಮೊದಲನೇ ತಂಗಿ ಶಿಲ್ಪಾ ರಾಯ್ ಅಂತ ಇಲ್ಲಿ ನೋಡ್ತಾ ಇದ್ರಲ್ಲ, ಅವರು ಅವಳ ಮಕ್ಕಳು ಜೋಶ್ವಾ ಮತ್ತು ಜೋವಿ ಅಂತ. ಸೊ ಎಲ್ಲರೂ ಮನೆಗೆ ಬಂದಿದ್ದರು. ಇವರೆಲ್ಲ ನಮ್ಮ ಮನೆಗೆ ಫಸ್ಟ್ ಟೈಮ್ ಬಂದಿದ್ದು. ಸೊ ಎಲ್ಲರಿಗೂ ತುಂಬ ಖುಷಿ ಆಯಿತು. ಹಾಗೆ ಅಂತ ಫಿಶ್ ಎಲ್ಲ ತರಿಸಿದ್ವಿ. ಸೊ ಫಿಶ್ ಎಲ್ಲ ತಿಂದ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಖುಷಿಯಾಗಿ ಅವರು ಹೋದರು. ಹಾಗೆಯೇ ಅವರು welcome ಅಂತೂ ಚೆರಿ ಬೆರಿ ಇಬ್ಬರು ತುಂಬ ಕ್ರಿಯೇಟಿವ್ ಆಗಿ ಮಾಡಿದರು. ಏನೇನೋ ಬರೆದು ಅವ್ರನ್ನ welcome ಮಾಡಬೇಕು ಅನ್ನೋ ಥರದಲ್ಲಿ ಸೀಕ್ರೆಟ್ ಕೋಡೆಲ್ಲ ಮೆನ್ಷನ್ ಮಾಡಿದರು. ಸೊ ಅವರು ಖುಷಿಯಾಗಿ ಅದನ್ನೆಲ್ಲ ಗೆಸ್ ಮಾಡಿ ಲಾಕೆಲ್ಲ ಓಪನ್ ಮಾಡಿ ಬಂದರು. ಸೊ ಈ ರೀತಿಯಲ್ಲಿ ಚೆರಿ ಬೆರಿ ಯಾವಾಗಲೂ ಸ್ವಲ್ಪ ಕ್ರಿಯೇ ಕ್ರಿಯೇಟಿವ್ ಆಗಿ ಎಲ್ಲನೂ welcome ಮಾಡ್ತಾ ಇರ್ತಾರೆ. ಆ ರೀತಿ ಅವ್ರದ್ದೇ ಆದಂತಹ ಓನ್ ಸ್ಟೈಲಲ್ಲಿ ಏನೇನೋ ಲೆಟರೆಲ್ಲ ಬರೆದು ಅವ್ರನ್ನ welcome ಮಾಡೋದು, ಆ ರೀತಿ ಎಲ್ಲ ಮಾಡ್ತಾ ಇರ್ತಾರೆ ಯಾವಾಗಲೂ ಬರಬೇಕಾದ್ರೆ. ಸೊ ಹಾಗಾಗಿ ಎಲ್ಲರಿಗೂ ಖುಷಿ ಆಯಿತು. ಹಾಗೆಯೇ ಈ ಈಗ ಅವರು ಇಲ್ಲಿಂದ ನೆಕ್ಸ್ಟು ಡೋರ್ನಳ್ಳಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಬೇಗನೆ ಊಟ ಎಲ್ಲ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತು ಮಾತೆಲ್ಲ ಆಡಿಕೊಂಡು ಫೋಟೋ ಎಲ್ಲ ತೊಗೊಂಡಾದಮೇಲೆ ಅವರು ಡೋರ್ನಳ್ಳಿಗೆ ಹೊರಡೋದಕ್ಕೆ ತಯಾರಾದರು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಎಲ್ಲರೂ ಹೋಗ್ತಾ ಇದ್ದಾರೆ. ಚೆರಿಬೆರಿಗಂತೂ ತುಂಬ ಬೇಜಾರಾಗ್ತಾ ಇದೆ, ಜೋಶ್ವಾ ಮತ್ತು ಜೋವಿ ಎಲ್ಲ ಹೋಗ್ತಾ ಇದ್ದಾರೆ ಅಂತ. ಬಟ್ ಅಲ್ಲಿ ನೆಕ್ ನೆಕ್ಸ್ಟ್ ಡೇನೇ ನಾವೂ ಮಂಡ್ಯಕ್ಕೆ ಹೋಗ್ತಾ ಇದ್ವಿ. ಇವರು ಇಲ್ಲಿ ಡೋರ್ನಳ್ಳಿಯಿಂದ ಮುಗಿಸ್ಕೊಂಡು ಮಂಡ್ಯಕ್ಕೆ ಹೋಗ್ತಾಯಿದ್ರು. ಸೊ ಅವ್ರು ಹೋದಾದ್ಮೇಲೆ ನೆಕ್ಸ್ಟ್ ಡೇ ನಾವು ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಅಂತೇಳಿದ್ರೆ ನ್ಯೂ ಇಯರ್ನ ಅಲ್ಲಿನೇ ಸೆಲೆಬ್ರೇಟ್ ಮಾಡೋಣ, ಮಂಡ್ಯದಲ್ಲಿ ಅಕ್ಕ ಇದ್ದಾರೆ, ಅಲ್ಲಿನೇ ಸೆಲೆಬ್ರೇಟ್ ಮಾಡೋಣ ಅಂತ ಎಲ್ಲರೂ ಅಲ್ಲಿಗೆ ಹೋಗೋದಕ್ಕೆ ರೆಡಿಯಾಗಿದ್ವಿ. ಸೊ ಎಲ್ಲರೂ ಹೋ ಹೋಗ್ತಾ ಇರೋದನ್ನು ನೋಡಿ ಅಷ್ಟಾಗಿ ಅವರು ಬೇಜಾರಾದ್ರೂ ಇನ್ನೇನು ಹೋಗ್ತೀವಲ್ಲ ಬಿಡಿ ಅನ್ನೋ ಅಂತ ಸ ಅವ್ರಿಗೆ ಅವರೇ ಸಮಾಧಾನ ಮಾಡಿಕೊಂಡು ಖುಷಿಯಾಗಿ ಕಳಿಸ್ಕೊಟ್ರು ಎಲ್ಲನೂ. ಹಾಗೆಯೇ ಅಲ್ಲಿಂದ ಬರಬೇಕಾದ್ರೆ ನನ್ನ ತಂಗಿ, ಕೊನೆಯ ತಂಗಿ ದುಬೈಯಿಂದ ಬರಬೇಕಾದ್ರೆ ಚೆರಿ ಬೆರಿಗೆ ಅಂತ ಸುಮಾರು ಗಿಫ್ಟೆಲ್ಲ ತಂದಿದ್ದರು. ಹಾಗೆಯೇ ನಮಗೂ ಸಹ ಲಾಸ್ಟ್ ಟೈಮ್ ಬಂದಾಗ ಪರ್ಫ್ಯೂಮು ಮತ್ತು ಬ್ಯಾಗೆಲ್ಲ ತಂದಿದ್ಲು. ಅದನ್ನೇ ಈಗ ನಾನು ಯೂಸ್ ಮಾಡ್ತಾ ಇರುವಂಥದ್ದು. ಸೊ ಅಲ್ಲಿಂದ ಬರಬೇಕಾದ್ರೆ ಏನಾದರೂ ಅವಳು ತರ್ತಾಳೆ, ಎಲ್ಲರಿಗೂ, ಎಲ್ಲ ಅಕ್ಕಂದಿರ ಮಕ್ಳಿಗೂ ಅಕ್ಕಂದಿರಿಗೂ ಏನಾದರೂ ಒಂದು ತಗೊಂಡು ಬರ್ತಾನೆ ಇರ್ತಾಳೆ ಅಲ್ಲಿಂದ ದುಬೈಯಿಂದ ಬರಬೇಕಾದ್ರೆ. ಏನೇನೆಲ್ಲ ತಂದು ಕೊಟ್ಟಿದ್ದಾಳೆ ಚೆರಿ ಬೆರಿಗೆ, ಏನೇನು ಗಿಫ್ಟ್ ಸಿಕ್ತು ಅನ್ನೋವಂಥದ್ದನ್ನೆಲ್ಲ ನಾನು ವಿಡಿಯೋದ ಎಂಡಿಂಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಹಾಗೆಯೇ ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಮುಂದಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಯಾವುದೇ ವೀಡಿಯೋಗಳು ನಿಮಗೆ ಮಿಸ್ ಆಗೋದಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಅಮೌಂಟ್ ನಿಮಗೆ ಕಟ್ಟಾಗೋದಿಲ್ಲ, ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ವಿಡಿಯೋ ಹಾಕಿದಾಗ ನೋ ಅದರದ್ದು ಫಸ್ಟ್ ಮೆಸೇಜು ಬಂದಿದೆ, ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ ಅನ್ನೋಂಥ ಮೆಸೇಜ್ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಅಷ್ಟೇ. ಸೊ ಆವಾಗ ನೀವು ಯಾವುದೇ ಒಂದು ನಮ್ಮ ವಿಡಿಯೋಗಳನ್ನು ಮಿಸ್ ಮಾಡ್ಕೊಳ್ಳದೆ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದು. ಹಾಗಾಗಿ ಮಿಸ್ ಮಾಡ್ದೇ ನನ್ನ Cherry Berry all in one vlog ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ. ಈಗ ತೋರಿಸ್ತಾ ಇರುವಂಥದ್ದು ನಗರದಿಂದ ತಂದಿರುವಂಥದ್ದು ನೋಡಿ. ಅಲ್ಲಿ ಜೋವಿ ಜೋಶ್ವ ಅಂತ ಎಲ್ಲ ಬರೆದಿದ್ದಾರೆ. ಸೊ ಈ ರೀತಿಯಲ್ಲಿ ಮಕ್ಕಳು ಯಾವಾಗಲೂ ಕ್ರಿಯೇಟಿವ್ ಆಗಿ ಏನಾದರೂ ಸರ್ಪ್ರೈಸ್ ಕೊಡಬೇಕು ಅಂತ ಮಾಡ್ತಾ ಇರ್ತಾರೆ. ಸೊ ಇದೆಲ್ಲ ನಗರದಿಂದ ತಂದಿರುವಂಥದ್ದು. ಇವಾಗ ತೋರಿಸ್ತಾ ಇರುವಂಥ ಥಿಂಗ್ಸ್ಗಳನ್ನು ದುಬೈಯಿಂದ ತಂದಿರುವಂಥದ್ದು. ಕವರ್ನ ನೋಡಿದ ತಕ್ಷಣ ನಿಮಗೇನೆ ಗೊತ್ತಾಗಬಹುದು ಯಾವುದ್ರದ್ದು ಇದು ಅಂತ. ಸೊ ಇಲ್ಲಿ ಫಸ್ಟ್ ತೋರಿಸ್ತಾ ಇರುವಂಥದ್ದು ಡೇಟ್ ಡೇಟಿಂದ ಮಾಡಿರುವಂತಹ ಬಿಸ್ಕೆಟ್ ಇದು. ಸೊ ಅಲ್ಲಿ ಪಿಕ್ಚರ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ. ಇದ್ರ ಒಳಗಡೆ ತುಂಬಾ ಬಿಸ್ಕೆಟ್ಗಳಿರುತ್ತೆ, ಒಳಗಡೆ ಡೇಟ್ಸ್ ಚಾಕ್ಲೇಟ್ ಥರ ಇರುತ್ತೆ. ಸೊ ಒಳಗಡೆ ಒಂದು ಫಿಫ್ಟೀನ್ ಬಿಸ್ಕೆಟ್ಸ್ ಇರುತ್ತೆ ಈ ರೀತಿ. ಹಾಗೆಯೇ ಇದು ದುಬೈ ಚಾಕ್ಲೇಟ್ಗಳು, ಒಂದೊಂದು ಒಂದೊಂದು ಥರ ಫ್ಲೇವರ್ ಇರುತ್ತೆ. ಸೊ ತುಂಬ ಜಾಸ್ತಿನೇ ತಂದಿದ್ಲು. ನಾವೆಲ್ಲರೂ ಆಲ್ರೆಡಿ ನಾವು ವಿಡಿಯೋ ಮಾಡೋದ್ರೊಳಗಡೆ ಸುಮಾರು ಚಾಕ್ಲೇಟನ್ನು ತಿನ್ಕೊಬಿಟ್ಟಿದ್ವಿ. ಹಾಗಾಗಿ ಉಳಿದಿರೋವಂಥದ್ದು ಇಷ್ಟೇ. ಸೊ ಇನ್ನೂ ಹಲವಾರು ಫ್ಲೇವರ್ಗಳು ಇತ್ತು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಇಟ್ಕೊಂಡು ತಿನ್ಬೋದು ನಾವು. ಇದೆಲ್ಲ ಮಕ್ಕಳಿಗೆ ತುಂಬಾ ಖುಷಿ, ಇದನ್ನೆಲ್ಲ ತಿನ್ನೋದಕ್ಕೆ ಅಂತ ತುಂಬ ಖುಷಿ ಪಡ್ತಾರೆ. ಹಾಗಾಗಿ ಯಾವಾಗಲೂ ಬರಬೇಕಾದ್ರೆ ಈ ಇದನ್ನೆಲ್ಲ ತಗೊಂಡು ಬರ್ತಾ ಇರ್ತಾಳೆ ಅವಳು. ಹಾಗೆಯೇ ನಮಗೆ ಅಂತ ಇಲ್ಲಿ ಮೂರು ಪೌಚನ್ನು ತಂದಿದ್ಲು. ಆ್ಯಕ್ಚುಲಿ ನಾನು ತುಂಬ ಪೌಚ್ಗಳನ್ನ ಯೂಸ್ ಮಾಡ್ತೀನಿ, ಹಾಗಾಗಿ ರಬ್ಬರ್ ಬ್ಯಾಂಡೆಲ್ಲ ನನಗೆ ಅಂತ ತಂದಿದ್ಲು. ಹಾಗೆ ಇಲ್ಲಿ ಎಲ್ಲ ಕಲರು, ಆ್ಯಕ್ಚುಲಿ ನಾನು ತುಂಬ ಮ್ಯಾಚಿಂಗನ್ನು ಯೂಸ್ ಮಾಡ್ತೀನಿ, ಎಲ್ಲ ಡ್ರೆಸ್ಸು ಸ್ಯಾರಿಗಳಿಗೆ ಮ್ಯಾಚಿಂಗ್ ಆ ಥರ ಯೂಸ್ ಮಾಡ್ತೀನಿ. ಹಾಗಾಗಿ ಡಿಫ್ ಡಿಫ್ರೆಂಟ್ ಕಲರನ್ನು ತಂದಿದ್ಲು. ಹಾಗೆಯೇ ಇಲ್ಲಿ ಮಕ್ಕಳಿಗೆ ಅಂತ ಕಲರ್ ಪೆನ್ಸಿಲ್ಗಳನ್ನು ಒಂದು ಪೌಚ್ ಅಷ್ಟು ತಂದಿದ್ಲು ಅವಳು.
ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಲ್ಲಿ ದುಬೈದು ಕಲರ್ ಪೆನ್ಸಿಲ್ಗಳು ಅಂತ. ಸೊ ನೆಕ್ಸ್ಟು ಇನ್ನೊಂದು ಖಾಲಿ ಪೌಚ್ ಇತ್ತು. ಸೊ ಈಗ ನೀವು ನೋಡ್ತಾ ಇರುವಂಥದ್ದು ಲಾಸ್ಟ್ ಟೈಮ್ ಬಂದಾಗ ಅವಳು ಪರ್ಫ್ಯೂಮು ಮತ್ತು ಬಾಡಿ ಲೋಷನ್ ಎಲ್ಲ ಇರುವಂಥ ಒಂದು ಫುಲ್ ಪ್ಯಾಕೇನೆ ಎಲ್ಲ ಮೂರು ಜನ ಅಕ್ಕ ಅಂದಿರಿಗೂ ತಂದು ಕೊಟ್ಟಿದ್ಲು. ಇದೇ ಥರ ನನ್ನ ಇನ್ನೂ ಇಬ್ಬರು ಸಿಸ್ಟರ್ಸ್ಗೂ ತಂದು ಕೊಟ್ಟಿರೋದು. ಸೊ ಪ್ರತಿಯೊಂದನ್ನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಯಾವ ರೀತಿ ಇದೆ ಅಂತ. ಚೆನ್ನಾಗಿದೆ ಪರ್ಫ್ಯೂಮ್ ಎಲ್ಲ. ಆಲ್ರೆಡಿ ನಾ ಅದಕ್ಕೂ ಮುಂಚೆ ಇನ್ನೂ ಒಂದು ತಂದು ಕೊಟ್ಟಿದ್ಲು. ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇನ್ನೂ ಇದನ್ನು ಓಪನ್ ಮಾಡಿರಲಿಲ್ಲ, ಈ ವಿಡಿಯೋಗೋಸ್ಕರ ಅಂತ ಓಪನ್ ಮಾಡಿದೆ. ಇಲ್ಲಿ ತೋರಿಸ್ತಾ ಇರುವಂಥದ್ದು ಬಾಡಿ ಲೋಷನ್ ಇದು. ಸೊ ಇದರದ್ದೆಲ್ಲ ಪ್ಯಾಕಿಂಗ್ ನೋಡಿದ್ರೇ ತುಂಬಾ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಪ್ಯಾಕಿಂಗ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ಗಿಫ್ಟ್ಗೆ ಅಂತ ತುಂಬಾ ಚೆನ್ನಾಗಿ ಗಿಫ್ಟ್ ಮಾಡೋದಕ್ಕೆ ಅಂತೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ದುಬೈಯಿಂದ ಚೆರಿ ಮತ್ತು ಬೆರಿಗೆ ಇದು ಲಾಸ್ಟ್ ಟೈಮು ಕೊಟ್ಟಂತಹ ಪರ್ಫ್ಯೂಮ್. ಆಲ್ರೆಡಿ ಈಗ ಲಾಸ್ಟಲ್ಲಿ ಇದೆ ಅದು, ಇನ್ನು ಕಾಲು ಭಾಗ ಇದೆ. ಸೊ ಅದು ಮುಗ್ದಾದ್ಮೇಲೆ ನೆಕ್ಸ್ಟ್ ಹೊಸ ತಂದು ಕೊಟ್ಟರೆ ಅದನ್ನು ಯೂಸ್ ಮಾಡ್ತೀನಿ. ಹಾಗೆಯೇ ದುಬೈಯಿಂದ ಈ ಸಲ ಚೆರಿ ಬೆರಿಗೆ ವಾಚ್ಗಳನ್ನು ತಂದಿದ್ಲು. ಇಲ್ಲಿ ತೋರಿಸ್ತಾ ಇದ್ದೀವಲ್ಲ ಅದೇ ವಾಚು. ಇದು ಗ್ರೀನ್ ಕಲರ್ದು ಚೆರಿಗೆ ಮತ್ತು ರೆಡ್ ಕಲರ್ದು ಬೆರಿಗೆ. ಇಬ್ಬರು ಅವ್ರ ಅವರಿಬ್ಬರಿಗೆ ಯಾವ್ದ್ಯಾವ್ದು ಇಷ್ಟ ಆಯಿತು ಅದನ್ನು ಸೆಲೆಕ್ಟ್ ಮಾಡಿದ್ರು. ಅದರಲ್ಲಿ ಡೇಟು, ಟೈಮಿಂಗ್ಸು, ಮಿನಿಟ್ಸು ಎಲ್ಲದನ್ನು ಸೆಟ್ ಮಾಡ್ಕೋಬೋದು. ಹಾಗೆಯೇ ಲೈಟ್ ಎಲ್ಲ ಬರುತ್ತೆ. ಹಾಗೆಯೇ ಅಲ್ಲಿ ಯಾವ ರೀತಿ ಅದನ್ನು ಸೆಟ್ ಮಾಡ್ಕೋಬೇಕು ಅನ್ನುವಂಥ ಇನ್ಸ್ಟ್ರಕ್ಷನ್ಸ್ ಸಹ ಅದರಲ್ಲಿ ಕೊಟ್ಟಿದ್ದರು. ಕಷ್ಟ ಆಗಬಾರ್ದು ಅನ್ನೋ ಇದಕ್ಕೆ ಎಲ್ಲ ಅದನ್ನು ಡೀಟೇಲಾಗಿ ಮೆನ್ಷನ್ ಮಾಡಿದರು ಅಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮಕ್ಕಳು ಈ ಥರ ಅವ್ರಿಗೆ ವಾಚ ಅದೆಲ್ಲ ತಂದು ಕೊಟ್ಟರೆ ತುಂಬ ಖುಷಿಯಾಗುತ್ತೆ, ಅವರು ತುಂಬ ಎಂಜಾಯ್ ಮಾಡ್ತಾರೆ. ಸೊ ನೋಡಿದ್ರಲ್ವ ಯಾವ ರೀತಿ ಮಕ್ಕಳು ಕ್ರಿಯೇಟಿವ್ ಆಗಿ ಏನೆಲ್ಲ ಮಾಡಿದ್ದಾರೆ ಅಂತ. ಸೊ ಎಲ್ಲ ಪ್ಯಾಕಿಂಗ್ ಎಲ್ಲ ಓಪನ್ ಆದಮೇಲೆ ಒಂದೊಂದಾಗಿ ಅವರು ಓಪನ್ ಮಾ ತೆಗೆದು ಒಳಗಡೆ ಎಷ್ಟಿದೆ ಏನು ಅನ್ನೋದನ್ನೆಲ್ಲ ಅವರು ತೆಗೆದು ಓಪನ್ ಮಾಡ್ತಾಯಿದ್ರು. ಇಲ್ಲಿ ನೋಡಿ ಒಳಗಡೆ ಯಾವ ರೀತಿ ಇದೆ ಅಂತ. ಸೊ ಇದರಲ್ಲಿ ಹದಿನೈದು ಬಿಸ್ಕೆಟ್ಗಳಿರುತ್ತೆ. ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದರಲ್ಲಿ ಎರಡು ಎರಡು ಇರುತ್ತೆ, ಎರಡೆರಡು ಬಾರ್ ಇರುತ್ತೆ ಒಳಗಡೆ. ಈಗ ನೀವೇ ನೋಡಬಹುದು, ಅವ್ರು ಓಪನ್ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಕ್ರಂಚಿಯಾಗಿದೆ.
ಸೊ ಒಂದು ಒಂದರಲ್ಲೇ ಎರಡು ಬಾರ್ ಇರುತ್ತೆ. ಸೊ ಇಬ್ಬರು ಶೇರ್ ಮಾಡ್ಕೋಬೋದು. ನೋಡಿ ಯಾವ ರೀತಿ ಬಿಸ್ಕೆಟ್ ಒಳಗಡೆ ಡೇಟ್ಸ್ ಫಿಲ್ ಮಾಡಿರ್ತಾರೆ, ರೀತಿ ಸ್ಟಫ್ ಮಾಡಿರ್ತಾರೆ. ಮಕ್ಕಳಿಗೆ ತಿನ್ನೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಒಂದರಲ್ಲಿ ಒಂದು ಬಾಕ್ಸ್ ಒಳಗಡೆ ಆ ರೀತಿದು ಎಷ್ಟೊಂದಿರುತ್ತೆ ನೋಡಿ.